ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು, ಪಾಪ ಮೊನ್ನೆ ಒಂದು ಪ್ರಜಾವಾಣಿಯಲ್ಲಿ ನೋಡಿದೆ, ಒಂದು ದೊಡ್ಡ ಪ್ರಾಯೋಜಿತ ಜಾಹೀರಾತು ಅದು, ಪ್ರಾಯೋಜಿತವಾದಂತ ಇಂಟ್ರೋ ಅದು. ಬಹುಶಃ ದೇಶದ ಇತಿಹಾಸದಲ್ಲಿ ಯಾವ ಯಾವುದೇ ಒಬ್ಬ ಮುಖ್ಯಮಂತ್ರಿ ಅವರ ಹೇಳಿಕೆಗಳನ್ನಾಗಲಿ ವಿಧಾನಸಭೆಯಲ್ಲಿ ಮಾತನಾಡಲಿಕ್ಕೆ ನೈತಿಕತೆಯನ್ನು ಕಳೆದುಕೊಂಡು ಪ್ರಾಯೋಜಿತವಾದಂತಹ ಒಂದು ಇಂಟ್ರೋ ಕೊಟ್ಟಿರ್ತಕ್ಕಂಥದ್ದು ದೇಶದ ಇತಿಹಾಸದಲ್ಲಿ ಇದೇ ಸಿದ್ದರಾಮಯ್ಯ ಅವರಿಗೆ ಆ ಒಂದು ಕೀರ್ತಿ ಹೋಗಬೇಕಾಗ್ತದೆ. ಇದು ನಡೆದಿರ್ತಕ್ಕಂಥದ್ದು. ಬಿಜೆಪಿ ಮತ್ತು ಜೆಡಿಎಸ್ ನಮ್ಮ ಕಾರ್ಯಕರ್ತರು ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಏನು ನಮ್ಮ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು, ಕೆಂಪಣ್ಣ ಆಯೋಗದ ರೇಣುಕತೆ. ನಾನು ಅದಕ್ಕೆ ಇವತ್ತು ಮೊನ್ನೆ ಪ್ರಜಾವಾಣಿ ಪತ್ರಿಕೆ ದೊಡ್ಡ ಬರೆದಿದ್ದೆ, ನನ್ನದು ತೆರೆದ ಪುಸ್ತಕ ಅಂತ ಹೇಳಿ. ನಾನು ಅದಕ್ಕೆ ಒಂದು ಮಾತು ಹೇಳಿದೆ ಸಿದ್ದರಾಮಯ್ಯ ಅವರಿಗೆ, ಹೌದು ನಿಮ್ಮದು ತೆರೆದ ಪುಸ್ತಕ ಇದೆ, ಅದಕ್ಕೋಸ್ಕರ ಮುಚ್ಚಿಟ್ಟಿದ್ದೀರಲ್ಲ ಕೆಂಪಣ್ಣಂದು ಅಲ್ಲಿ ನಿಮ್ ಕಚೇರಿ ಒಳಗೆ, ಆ ಕೆಂಪಣ್ಣ ಆಯೋಗದ ವರದಿ ಪುಸ್ತಕ ಒಂದು ತೆರೀರಿ ಅಂತ ಹೇಳಿ. ತೆರೆದ ನೀವಾ ನಿಮ್ಮ ತೆರೆದ ಪುಸ್ತಕ ಪುಟಗಳು ಹಾಕೊಂಡಿದ್ದಾರೆ. ಈಗ ದೇಸಾಯಿ ಹೆಸರಿನಲ್ಲಿ ಮೂಡಾಗರಣೆಗಳನ್ನು ಮುಚ್ಚಾಕೊಂಡು ಹೊರಟಿದ್ದಾರೆ. ಪಾಪ ಪರಮೇಶ್ವರ್ ಹೇಳಿದ್ದಾರೆ, ಕುಮಾರಸ್ವಾಮಿ ಬಣ್ಣ ಈಗ ಗೊತ್ತಾಗಿದೆ ಅಂತ. ನನ್ನ ಬಣ್ಣ ಬದಲಾವಣೆ ಆಗಕ್ಕೆ ಸಾಧ್ಯವೇ ಇಲ್ಲ, ಇದು ಒರಿಜಿನಲ್ ಬಣ್ಣ, ಇದು ಈ ಬಣ್ಣ ಸಾಧ್ಯವೇ ಇಲ್ಲ. ಪಾಪ ಹೇಳ್ತಾರೆ, ಇದು ನಮ್ಮ ಎರಡೂ ಪಕ್ಷಗಳ ಹೊಂದಾಣಿಕೆ ಬಗ್ಗೆ ಲಘುವಾಗಿ ಮಾತಾಡಿದ್ದೀರಿ ಪರಮೇಶ್ವರ್ ಅವರೇ. ಏನಾದರೂ ಎರಡ್ ಸಾವಿರದ ಆರು ಏಳು ಯಡಿಯೂರಪ್ಪನವರು ನಾವು ಸಹ ಸೇರಿ ಸರ್ಕಾರ ಏನು ರಚನೆ ಮಾಡಿದ್ವು, ಆ ಸರ್ಕಾರ ಇಪ್ಪತ್ತು ತಿಂಗಳು ನಾವು ಮುಂದುವರಿಸಿದ್ರೆ ಇವತ್ತೆಲ್ಲ ಕಾಂಗ್ರೆಸ್ ತೊಲಗ್ತಾ ಇದ್ದಿದ್ದು ಈ ರಾಜ್ಯದಿಂದ. ಎರಡ್ ಸಾವಿರದ ಆರು ಏಳರಲ್ಲೇ ಕಾಂಗ್ರೆಸ್ ಈ ರಾಜ್ಯದಿಂದ ನಿರ್ನಾಮ ಆಗ್ತಿತ್ತು, ಅವತ್ತೇ ತೊಲಗಿ ಹೋಗ್ತಾ ಇದ್ರು, ನಮ್ಮ ರಾಜ್ಯ ಒಳ್ಳೆ ರೀತಿಯಲ್ಲಿ ಇರ್ತಿತ್ತು. ಇವತ್ತು ಹೇಳ್ತಾನೆ, ಕೆಂಪಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಬಂದಿದ್ದೆ. ಅವತ್ತು ನಾನು ಯಡಿಯೂರಪ್ಪನವ್ರ ಅಧಿಕಾರ ಕೊಡಬೇಕು ಅಂತ ಇದ್ದವನು, ಯಾವ್ಯಾವ ಕಾರಣಗಳಿಂದ ಅದು ಬದಲಾವಣೆ ಆಯ್ತು. ಬಹುಶಃ ಅವತ್ತು ಆ ಸರ್ಕಾರ ನಾವು ಮುಂದುವರೆದಿದ್ರೆ ಕರ್ನಾಟಕ ರಾಜ್ಯ ಇವತ್ತು ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥ ದಿನಗಳನ್ನು ನಾವು ಕಾಣ್ತಾ ಇದ್ವು. ಇವತ್ತು ಸಹ ನಾಡಿನ ಜನತೆ ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ನಾವು ಅವತ್ತೇನು ನಮ್ಮ ಅಶೋಕ್ ಅವರು, ನಮ್ಮ ಜಿ ಡಿ ದೇವೇಗೌಡರು ಹಲವಾರು ನಾಯಕರಿದ್ದಾರೆ, ಕುಮಾರಸ್ವಾಮಿ ಅವರು, ನಾಡಗೌಡರು ಎಲ್ಲ ಇದ್ದಾರೆ. ಇವರೆಲ್ಲರ ನಾಯಕತ್ವದಲ್ಲಿ ಸೋಮಣ್ಣ ಅವರಿದ್ದಾರೆ, ಬಸವರಾಜ ಬೊಮ್ಮಾಯಿ ಇದ್ದಾರೆ, ಹಲವಾರು ನಾಯಕರು ಅವತ್ತು ಮಂತ್ರಿಗಳಿದ್ರು. ಇವತ್ತು ನಾಡಿನ ಜನತೆ ಹೇಳ್ತಾರೆ, ಇವತ್ತು ಈ ರಾಜ್ಯದಲ್ಲಿ ಒಂದು ಅತ್ಯುತ್ತಮವಾದ ಸರ್ಕಾರ ಬಂದಿದ್ರೆ ಅದು ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಅಂತಕ್ಕಂಥದ್ದು ನಾಡಿನ ಜನತೆ ಇವತ್ತು ಅದನ್ನು ಏನ್ ಹೇಳ್ತಾ ಇದ್ದಾರೆ. ಆ ರೀತಿಯ ಸರ್ಕಾರ ಈ ರಾಜ್ಯದಲ್ಲಿ ಬರಬೇಕು ಅಂತಲೇ ಪರಮೇಶ್ವರ್ ಅವರೇ ಎರಡ್ ಸಾವಿರದ ಹದಿನೆಂಟು ಏನ್ ಮಾಡಿದ್ರೆ ಪಾಪ ಹೇಳ್ತೀರಿ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಡಿದ್ದು ನಾವು. ನಾನ್ ಬಂದಿದ್ದ ಅರ್ಜಿ ಇಟ್ಕೊಂಡು ನಿಮ್ಮ ಹತ್ರ ಓಡ ಬಂದ್ರೆ ಎಲ್ಲಿ ಬಿಜೆಪಿ ಸರ್ಕಾರ ರಚನೆ ಮಾಡ್ಬಿಡ್ತಾರೋ, ನಿಮ್ ಗುಲಾಂ ನಬಿ ಆಜಾದ್, ನಿಮ್ ಗೆಹ್ಲೋಟ್ ಅವರು, ದೇವೇಗೌಡರು ಮನೆ ಮಧ್ಯಾಹ್ನ ಎರಡು ಗಂಟೆಗೆ ಓಡ ಬಂದ್ರಿ. ರಿಸಲ್ಟ್ ಅನೌನ್ಸ್ ಆಗಿರ್ಲಿಲ್ಲ. ಮನೆ ಬಾಗಿಲಿಗೆ ಬಂದವರು ನೀವು. ನಾವು ಮುಖ್ಯಮಂತ್ರಿ ಸ್ಥಾನ ನಮಗ್ ಬೇಡಪ್ಪ, ಮಲ್ಲಿಕಾರ್ಜುನ ಖರ್ಗೆ ಮಾಡ್ಲಿ ಎಂದು ಒತ್ತಡ ಹಾಕಿ ನನ್ನನ್ನು ಕಟ್ಟಿ ಯಾವ ರೀತಿ ನಡೆಸ್ತಾರೆ ಪರಮೇಶ್ವರ್ ಅವರೇ. ಇವತ್ತು ಐದು ವರ್ಷ ಆಗಿದೆ, ಮರಿಬೇಡಿ ಇವೆಲ್ಲ. ನಾನೇ ನಿಮ್ಮ ಮುಂದೆ ಬಂದವನಲ್ಲ. ಅದೇ ನಾವು ಯಡಿಯೂರಪ್ಪನವರು ಸರ್ಕಾರ ಮಾಡಿದಾಗ ಬಿಜೆಪಿ ಸರ್ಕಾರ ಒಂದು ಸಹೋದರ ಮನೋಭಾವದಲ್ಲಿ ಒಂದೇ ಒಂದು ಒಂದು ಕಪ್ಪು ಚುಕ್ಕಿಗೆ ಅವಕಾಶ ಕೊಡದೆ ಆ ಇಪ್ಪತ್ತು ತಿಂಗಳು ಆಡಳಿತ ನಡೆಸಿದ್ರು. ಆ ಆಡಳಿತದಿಂದ ಬಿಜೆಪಿ ಈ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿಕ್ಕೆ ಅನುಕೂಲ ಆಯಿತು. ನಮಗೂ ಇವತ್ತು ಒಬ್ಬ ಕುಮಾರಸ್ವಾಮಿ ಅವರು ಅಂತ ಗುರುತಿಸಲಿಕ್ಕೆ ಯಡಿಯೂರಪ್ಪನವರ ನಾಯಕತ್ವದಲ್ಲಿ ನನಗೂ ಆ ಶಕ್ತಿ ದೊರಕಿದೆ. ಇದನ್ನ ಕಾಂಗ್ರೆಸ್ ನೆನಪಿಸ್ಕೊಡ್ತೇನೆ. ದೇವೇಗೌಡರು ಪ್ರಧಾನಮಂತ್ರಿ ಮಾಡೋದು ಅಂತೀನಿ. ನೀವಲ್ಲಪ್ಪ ದೇವೇಗೌಡರು ಪ್ರಧಾನಮಂತ್ರಿ ಮಾಡಿದ್ದು. ದೇವೇಗೌಡರು ಪ್ರಧಾನಮಂತ್ರಿ ಮಾಡಿದ್ದು ಕಮ್ಯುನಿಸ್ಟರು ಮತ್ತು ಹಲವಾರು ಪ್ರಾದೇಶಿಕ ಪಕ್ಷಗಳು ಅವತ್ತು ನೂರ ತೊಂಬತ್ತು ನೂರ ತೊಂಬತ್ತೈದು ಶಾಸಕ ಲೋಕಸಭಾ ಸದಸ್ಯರು ಗೆದ್ದಿದ್ರು. ಅವರು ಬೆಂಬಲ ಕೊಟ್ಟರು, ಅದಕ್ಕೆ ನೀವು ಬೆಂಬಲ ಕೊಟ್ರಿ. ದೇವೇಗೌಡರು ಇಳಿಸಿದ್ರಿ, ಯಾಕೆ ಇಳಿಸಿದ್ರಿ? ಏನ್ ತಪ್ಪು ಮಾಡಿದ್ರು ಅಂತ ಹೇಳ್ತಿದ್ರಿ? ಇಳಿಸಿದ್ ನೀವು. ದೇವೇಗೌಡರಿಗೆ ಅಧಿಕಾರ ಕೊಟ್ಟಿದ್ದು ಒಬ್ಬ ಕನ್ನಡಿಗರಿಗೆ ಆ ಒಂದು ಹಲವಾರು ಹದಿಮೂರು ಹದಿನಾಲ್ಕು ಪಕ್ಷಗಳು ಕೊಟ್ಟಂತದ್ದು. ಪದೇ ಪದೇ ಹೇಳಬೇಕಾಗಿಲ್ಲ. ಮಳೆ ಪ್ರಾರಂಭ ಆಗ್ತಕ್ಕಂಥದ್ದು ಸ್ವಲ್ಪ ಕಾಣ್ತಾ ಇದೆ. ಯಾಕೆಂದ್ರೆ ಪಾದಯಾತ್ರೆ ಶುರುವಾಗ ಬೆಳಗ್ಗೆ ಎಂಟು ಗಂಟೆಯಿಂದಲೇ ಎರಡು ಪಕ್ಷದ ಕಾರ್ಯಕರ್ತರು ಉತ್ಸಾಹದಲ್ಲಿದ್ದೀರಿ. ನನಗೆ ಅರ್ಥ ಆಗ್ತದೆ. ನಾನು ಇವತ್ತು ನಿಮಗೆ ಶಿರಸಾವಹಿಸಿ ಎರಡು ಪಕ್ಷದ ಕಾರ್ಯಕರ್ತರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಯಾವ ಕಾಂಗ್ರೆಸ್ ಉದ್ದಟತನದಲ್ಲಿ ಈ ರಾಜ್ಯದಲ್ಲಿ ಇನ್ನೂ ಹತ್ತು ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ ಉಪಮುಖ್ಯಮಂತ್ರಿಗಳು. ಹತ್ತು ವರ್ಷ ಅಲ್ಲ, ಇನ್ನು ಹತ್ತು ತಿಂಗಳು ಮುಂದುವರೆದಿ ನೋಡೋಣ, ಹತ್ತು ವರ್ಷ ಆಮೇಲೆ ನೋಡೋಣ ನೋಡೋಣ. ನಿಮ್ಮ ಪಾಪದ ಕೊಡ ತುಂಬಿದೆ, ನಿಮ್ಮ ಪಾಪದ ಕೊಡ ತುಂಬಿದೆ. ತವಲಾಸ್ಕರ ಬಹಳ ಜನ ನಿಂತಿದ್ದಾರೆ ಕ್ಯೂನಲ್ಲಿ ಕಾಂಗ್ರೆಸ್ನಲ್ಲಿ. ಇವತ್ತು ಒಂದ್ ಕಡೆ ಪಾಪ ಏನು ನಿನ್ನೆ ಸಿದ್ದರಾಮಯ್ಯ ಪರವಾಗಿ ವಿಜಯೇಂದ್ರ ಅವ್ರನ್ನ ಬಾಯಿ ಬಂದು ಏಕವಚನದಲ್ಲಿ ಏಕವಚನದಲ್ಲಿ ಬೈಕೊಂಡು ಅಲ್ಲಿಗೆ ನಿಮ್ಮ ಹತಾಶೆ ಏನೋ ಅನ್ನೋದು ಗೊತ್ತಾಗ್ತದೆ ನಮಗೆ. ಯಡಿಯೂರಪ್ಪ ನಮ್ಮ ಸಿದ್ದರಾಮಯ್ಯ ಪರವಾಗಿ ಬಂದ್ರೆ ನಿನ್ನೆ ಆ ದಾಖಲೆಗಳು ಸಾರ್ವಜನಿಕ ಕೊಟ್ಟಿರೋದು ನೀವು ಅಲ್ವೇ?
ಸಿದ್ದರಾಮಯ್ಯ ಎಷ್ಟು ಬೇಗ ಇಳಿಸ್ತೀನಿ ಅಂತ ಹೇಳಿ ಎಲ್ಲಾ ರೀತಿ ದಾಖಲೆಗಳನ್ನ ಯಾರ್ಯಾರಿಗೆ ಕೊಟ್ಟು ಎಲ್ಲ ಏನೇನ್ ಮಾಡಿಸ್ಬೇಕು ಎಲ್ಲ ರೆಡಿ ಮಾಡಿಸ್ಕೊಂಡು, ಅಯ್ಯೋ ಅಯ್ಯೋ ನಾನು ಸಿದ್ದರಾಮಯ್ಯ ಪರ, ಸಿದ್ದರಾಮಯ್ಯ ನಾವು ಮುಟ್ಟ ಬಿಡಲ್ಲ. ಈ ಡ್ರಾಮಾ ಎಲ್ಲ ಯಾಕಪ್ಪ ಇನ್ನೂ ಏನೇನು ನಾಟಕ ಆಡಬೇಕು ಅಂತ ಇದ್ದೀರಿ. ಆದ್ರಿಂದ ನಾವು ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ನಮ್ಮ ನಾಯಕರುಗಳು ಏನು ಕೂತಿದ್ದಾರೆ ವೇದಿಕೆ ಮೇಲೆ, ನಮ್ಮೆಲ್ಲರಲ್ಲಿ ನೈತಿಕತೆ ಇಟ್ಕೊಂಡಿದ್ದೇವೆ. ನೀವು ನೂರು ಕ್ವಶನ್ ಅಲ್ಲ, ಇನ್ನೂರು ಪ್ರಶ್ನೆ ಮಾಡಿ ನಮ್ಮ ಮೇಲೆ ಉತ್ತರ ಕೊಡಲಿಕ್ಕೆ ತಯಾರಾಗಿದ್ದೇವೆ. ಅಬ್ರಾಹಿಂ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾ ಇದ್ದಾರೆ, ಅಬ್ರಾಹಿಂ ಅವರು ಹೇಳಿದ್ರಲ್ಲ, ಹತ್ತು ಪ್ರಶ್ನೆ ಇಟ್ಟಿದ್ದಾರೆ, ಅದಕ್ಕೆ ಉತ್ತರ ಕೊಟ್ಟು ಸಾಕು ಅನ್ನೋದು ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ನೆನಪಿಸ್ಕೊತಾ ಇದ್ದಾರೆ. ಅದರಿಂದ ನಾವು ಮುಂದಿನ ಏನು ಪಾಪ ಅವರಿಗೆ ರಾಮನಗರ, ನಾಳೆ ಚನ್ನಪಟ್ಟಣ, ಮದ್ದೂರು ಅವರು ನಡೀತಾ ಇದೆ. ಎಲ್ಲ ಕಡೆ ನಮ್ಮ ಎರಡು ಪಕ್ಷಗಳ ಕಾರ್ಯಕರ್ತರು ಯಾವ ಉತ್ಸಾಹದಲ್ಲಿದ್ದಾರೆ, ಈ ಸರ್ಕಾರ ತೆಗೆಯಲೇಬೇಕು, ಬರೀ ಯಾರು ನಮ್ಮ ಸಿದ್ದರಾಮಯ್ಯ ಹೋಗ್ಬೇಕು ಅನ್ನೋದಲ್ಲ, ಈ ಕಾಂಗ್ರೆಸ್ ಈ ರಾಜ್ಯದ ತೊಲಗಬೇಕು. ಈ ರಾಜ್ಯದಲ್ಲಿ ನಾವು ನಿಮ್ಮ ಗ್ಯಾರಂಟಿ ಕಾರ್ಯಕ್ರಮಕ್ಕೆ ವಿರೋಧಿಗಳಲ್ಲ. ಆ ಗ್ಯಾರಂಟಿ ಕಾರ್ಯಕ್ರಮದ ಹೆಸರಿನಲ್ಲಿ ರಾಜ್ಯದಲ್ಲಿ ಏನೇನ್ ಮಾಡಿದ್ದೀರಿ, ಇವತ್ತು ನಿಮ್ಮ ಯಾವ ಯಾವ ರೀತಿಯ ಬೆಲೆ ಹೆಚ್ಚಿಗೆ ಮಾಡಿದ್ದೀರಿ, ಜನರ ಬದುಕೇನಾಗಿದೆ? ಹೋಗಿ ಗ್ಯಾರಂಟಿ ಕಾರ್ಯಕ್ರಮದಲ್ಲಿ ಗೃಹಲಕ್ಷ್ಮಿ ಮೂರು ತಿಂಗಳಾಯ್ತು ಇನ್ನೂ ದುಡ್ಡು ಬಂದಿಲ್ಲ ಅಂತಾರೆ. ಈಗ ರೈತರು ಕಷ್ಟಪಟ್ಟು ಹಾಲು ಉತ್ಪಾದನೆ ಮಾಡ್ತಾರೆ, ಒಂದು ವರ್ಷ ಆಯ್ತು ಇನ್ನೂ ಸಾವಿರಾರು ಕೋಟಿ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಇದು ನಿಮ್ಮ ಆಡಳಿತ. ಇಂಥ ಒಂದು ಆಡಳಿತವನ್ನ ನಾಡಿನ ಜನತೆ ಬೆಂಬಲಿಸಬೇಕ. ಇವತ್ತು ಆ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಇವತ್ತು ಬಿಜೆಪಿಯ ಮತ್ತು ಜೆಡಿಎಸ್ ನ ನಾಯಕರುಗಳು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಇವತ್ತು ವಿಜಯೇಂದ್ರ ಅವರ ಜೊತೆ ಕೈ ಜೋಡಿಸಿ, ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ಗೊಂದಲಗಳು ಬರಬಹುದು, ಆದ್ರೆ ಒಂದು ಮಾತನ್ನ ಹೇಳ್ತಾರೆ, ಇವತ್ತು ಕೆಂಪಮ್ಮನ ದೇವಸ್ಥಾನದ ಮುಂಭಾಗದಿಂದ ಈ ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷವನ್ನ ಯಾವುದೇ ರೀತಿಯ ಬಿರುಕನ್ನ ಯಾರು ತರಲಿಕ್ಕೆ ಈ ರಾಜ್ಯದಲ್ಲಿ ಇನ್ನು ಸಾಧ್ಯ ಇಲ್ಲ. ಇವತ್ತು ಬಿಜೆಪಿ ಜೊತೆ ಸಂಬಂಧ ಪಾಪ ಹೇಳಿದ್ದಾರೆ ನಮ್ಮ ಸಿ ಡಿ ಶಿವು ಅವರು ನಿನ್ನೆ ಹೇಳಿದ್ದಾರೆ. ಅವರು ಹೇಳಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷವನ್ನ ಎದುರಿಸಲಿಕ್ಕೆ ಜೆಡಿಎಸ್ಗೆ ಏಕಾಂಗಿಯಾಗಿ ಸಾಧ್ಯ ಆಗದೆ ಬಿಜೆಪಿ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಹೇಳಿ. ಸೇರಿದ್ದೇ ಅದಕ್ಕೋಸ್ಕರ ನಿಮ್ಮ ಅಕ್ರಮಗಳನ್ನ ಬಗೆಯ ಬಗೆಯಬೇಕಾದ್ರೆ, ಈ ರಾಜ್ಯದಿಂದ ಕಾಂಗ್ರೆಸ್ ಕಿತ್ತೊಗೆಯಬೇಕಾದ್ರೆ ಬಿಜೆಪಿ ಜೆಡಿಎಸ್ ಅಣ್ಣ ತಮ್ಮಂದರ ತರ ನಾವು ಮುಂದಿನ ದಿನಗಳು ಹೆಜ್ಜೆ ಇಡಬೇಕಾಗಿದೆ. ನಮ್ಮ ವೈಯಕ್ತಿಕವಾದಂತಹ ಸ್ವಾರ್ಥಕ್ಕಲ್ಲ, ಈ ನಾಡಿನ ಜನತೆಯ ಕಲ್ಯಾಣಕ್ಕೆ. ಕೇಂದ್ರ ಸರ್ಕಾರದ ಬಗ್ಗೆ ನೀವೇನ್ ಚರ್ಚೆ ಮಾಡ್ತೀರಿ? ಇಲ್ಲಿದ್ದೇವೆ ನಾವು ಐದು ಜನ ಮಂತ್ರಿಗಳು, ನಾಲ್ಕು ಜನ ಮಂತ್ರಿಗಳು, ಒಂದು ರಾತ್ರಿ ಎಲ್ಲ ಬಗೆಹರಿಸಲಿಕ್ಕೆ ಆಗೋದಿಲ್ಲ. ಪಾಪ ನೆನ್ನೆ ಹೇಳ್ತಾರೆ, ಭಾಷಣದಲ್ಲಿ ಕುಮಾರಸ್ವಾಮಿ ನನ್ನ ಗೆಲ್ಲಿಸ್ಬಿಟ್ರೆ ಮೇಕೆದಾಟನ್ನ ಒಂದು ರಾತ್ರಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ತಂದ್ಬಿಡ್ತೀನಿ ಅಂತ ಹೇಳಿದ ಎಲ್ಲಪ್ಪ ಅಂತ ಯಾರು ಮುಚ್ಚಿ ಹೇಳಬೇಕು ಅದನ್ನ. ಇಪ್ಪತ್ನಾಲ್ಕು ಗಂಟೆ ನಾನು ಮೇಕೆದಾಟು ತರ್ತೀನಿ ಅಂತ ಭಾಷಣ ಮಾಡಿರೋದನ್ನ ಎಲ್ಲಾದ್ರೂ ಒಂದ್ ಕಡೆ ತೋರಿಸಿ ನೀವು ತಲೆ ಬಾಗ್ತೀನಿ ನಾನು. ಇವತ್ತು ಕಾಂಗ್ರೆಸ್ ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಯೋಗ್ಯತೆಗೆ ದೆಹಲಿನಲ್ಲಿ ಡಿಎಂಕೆ ನಾಯಕರ ಜೊತೆಯಲ್ಲಿ ಚಪ್ಪಾಳೆ ಹೊಡ್ಕೊಳ್ಳೋಣ. ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಭಾಷಣ ಮಾಡಲಿಕ್ಕೆ ಅವಕಾಶ ಕೊಡದೆ ಯಾವ ರೀತಿ ನಡ್ಕೊಂಡಿದ್ದೀರಿ ಮೊದಲನೇ ಬಾರಿಗೆ ಈ ರಾಜ್ಯದ ದೇಶದಲ್ಲಿ ನೋಡ್ತಾ ಇದ್ದೇವೆ ನಾವು. ಮೊದಲು ನಿಮಗೆ ಯೋಗ್ಯತೆ ಇದ್ರೆ, ನಿಮಗೆ ತಾಕತ್ತಿದ್ರೆ ತಮಿಳುನಾಡು ಹೋಗಿ ನಿಮ್ಮ ಪಾರ್ಟ್ನರ್ಸ್ ನಿಮ್ಮ ಪಾರ್ಟ್ನರ್ಸ್ ಎಲ್ಲಿದ್ದಾರೆ ತಮಿಳುನಾಡಲ್ಲಿ ಡಿಎಂಕೆ ಅವರು, ಅವ್ರ ಜೊತೆ ಮೊದಲು ಚರ್ಚೆ ಮಾಡಿದ್ದು. ಯಾಕೆ ತೆಗಿತಾ ಇದ್ದೀನಿ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಜುಲೈ ತಿಂಗಳಿನಲ್ಲಿ ನಾವು ಮೂವತ್ನಾಲ್ಕು ಟಿ ಎಂ ಸಿ ನೀರು ಬಿಡಬೇಕಾಗಿತ್ತು. ಈಗಾಗಲೇ ಐವತ್ತು ಟಿ ಎಂ ಸಿ ಮೇಲೆ ನೀರು ಹರಿದೋಯ್ತು ಒಂದು ತಿಂಗಳಿಗೆ. ಇಲ್ಲಿ ಇವತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆ ಒಂದು ಆರ್ಟಿಕಲ್ ಇದೆ, ಜನ ಅರ್ಥ ಮಾಡ್ಕೋಬೇಕು ರಾಜ್ಯದ ಜನ. ಇಲ್ಲಿ ತಮಿಳುನಾಡು ರೈತರು ಹೇಳ್ತಾರೆ, Tamil Nadu farmers demand steps to store surplus Kaveri water. ಇದು ತಮಿಳುನಾಡು ರೈತರು ಹೇಳಿರೋದು, ತಮಿಳುನಾಡು ರೈತರು ಹೇಳಿರೋದು. ನಿಮ್ಗೆ ಯೋಗ್ಯತೆ ಇದ್ರೆ ಮೊದಲು ಹೋಗಿ ಪೂರಿ ಸ್ಟಾಲಿನ್ ಜೊತೆ ಚರ್ಚೆ ಮಾಡಿ. ಇವತ್ತು ಸಮುದ್ರಕ್ಕೆ ನೀರೇನು ಹರಿದು ಹೋಗ್ತಾ ಇದೆ. ಮೇ ನಮ್ಮ ಮೆಟ್ಟೂರಿನ ಜಲಾಶಯ ಕೇವಲ ಒಂದೇ ವಾರದ ಫುಲ್ ಆಗಿದೆ. ಈಗ ನೀರು ಹರಿದು ಹೋಗ್ತಾ ಇದೆ ಸಮುದ್ರಕ್ಕೆ. ಈಗ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಆರುನೂರು ಟಿ ಎಂ ಸಿ ನೀರು ಹೋಯ್ತು ತಮಿಳುನಾಡಿಗೆ. ನಮಗೂ ಸ್ವಲ್ಪ ಶಕ್ತಿ ಜನ ಕೊಟ್ಟಿದ್ದಾರೆ ಈ ರಾಜ್ಯದಲ್ಲಿ ಬಾರಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳಿಗೆ. ನರೇಂದ್ರ ಮೋದಿ ಅವರನ್ನ ಈ ಬಾರಿ ಮನವೊಲಿಸ್ತೀವಿ ಕಾನೂನುಬದ್ಧವಾಗಿ. ತಮಿಳುನಾಡು ಅನ್ಯಾಯ ಮಾಡಬೇಕು ಅಂತಲ್ಲ, ತಮಿಳುನಾಡಿನ ಮುಖ್ಯಮಂತ್ರಿಗಳು ಹೇಳಿಕೆ ಬಯಸ್ತೇನೆ, ಅಣ್ಣ ತಮ್ಮಂದ್ರ ತರ ನಾವು ಬದುಕಬೇಕಾಗಿದೆ. ಈ ಒಂದು ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಷ್ಟು ದಿನ ಕರ್ನಾಟಕ ರಾಜ್ಯದ ಜನತೆ ನಿಮ್ಮ ದಬ್ಬಾಳಿಕೆಗೆ ನೋವನ್ನು ಅನುಭವಿಸಬೇಕು. ಲೋಕಸಭೆಯಲ್ಲಿ ಮಾತಾಡತಕ್ಕಂಥ ಶಕ್ತಿ ಕನ್ನಡಿಗರು ಇವತ್ತು ನಮಗೆ ಕೊಟ್ಟಿದ್ದಾರೆ. ಇವತ್ತು ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ನ್ಯಾಯಬದ್ಧವಾದಂತಹ ನೀರನ್ನು ಪಡೆಯತಕ್ಕಂಥದ್ದಕ್ಕೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳ ಕೆಲಸ ಮಾಡಿದ್ದಾರೆ, ನೀರಾವರಿ ಮಂತ್ರಿಗಳ ಕೆಲಸ ಮಾಡಿದ್ದಾರೆ. ನಾವೆಲ್ಲರೂ ಜೊತೆಗೂಡಿ ಇವತ್ತು ಸಮಸ್ಯೆಯನ್ನು ಯಾವ ರೀತಿ ಬಗೆಹರಿಸಬೇಕು, ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾಗಿ ದುಡಿಮೆ ಮಾಡಬೇಕು. ನೂರ ಇಪ್ಪತ್ತೈದು ವರ್ಷದ ಸಮಸ್ಯೆ ಒಂದು ರಾತ್ರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಬಾರಿ ಯಾವುದು ಕೆ ಆರ್ ಎಸ್ ಜಲಾಶಯ ತುಂಬಿತು, ಕೆ ಆರ್ ಎಸ್ ಒಂದೇ ಅಲ್ಲ, ಪ್ರಥಮ ಬಾರಿಗೆ ಲಿಂಗನ ಬಗ್ಗೆ ಎಷ್ಟು ವರ್ಷಗಳಾಗಿತ್ತು ಲಿಂಗನ ಬಗ್ಗೆ ತುಂಬಿ. ಇವತ್ತು ಈ ನೀರು ತುಂಬಲಿಕ್ಕೆ ಕಾರಣ ಏನೋ ಹೇಳ್ತಾರಲ್ಲ ಸಿದ್ದರಾಮಯ್ಯ ಕಾರಣದ ಬಗ್ಗೆ, ನಿಮ್ ಕಾರಣಕ್ಕೆ ಇವತ್ತು ಮಳೆ ಬರಲಿಲ್ಲ. ಇದು ಇಲ್ಲಿ ನಮ್ಮ ಗೆಲ್ಲಿಸಿದಾರಲ್ಲ ಈ ನಾಡಿನ ಜನ, ನರೇಂದ್ರ ಮೋದಿ ಅವರ ಜೊತೆ ನಮ್ಮನ್ನು ಕೂರಿಸಿದ್ದಾರೆ ಕನ್ನಡ ನಾಡಿನ ಜನತೆಯನ್ನು, ನಮ್ಮ ಲೋಕಸಭಾ ಸದಸ್ಯರನ್ನ. ಆ ತಾಯಿ ಚಾಮುಂಡೇಶ್ವರಿ ನಮಗೆ ಸಂಕಷ್ಟ ಬರದೇ ಇರಲಿ, ಇವತ್ತು ಜಲಾಶಯಗಳು ತುಂಬಬೇಕು ಅಂತ ಹೇಳಿ ತಾಯಿ ತುಂಬಿಸಿರ್ತಕ್ಕಂಥದ್ದು. ನಿಮ್ ಕಾಲ ಕಾಲ ತುಂಬಿಸಿರೋದು. ಈ ನಾಡಿನ ಜನ ನಮ್ಮ ಗೆಲ್ಲಿಸಿದಾರಲ್ಲ, ಈಗ ನಮ್ಮ ಕುಮಾರನಿಗೆ ಏನು ಸಮಸ್ಯೆ ಆಗಬಾರದು. ಈ ಒಂದು ಇದರಲ್ಲೇ ತಾಯಿ ಆಶೀರ್ವಾದ ನಮ್ಗೆ ದೊರಕಿರ್ತಕ್ಕಂಥದ್ದು. ನಮ್ಮ ಜನ ಇವತ್ತು ನೆಮ್ಮದಿ ಆಗಿದ್ದಾರೆ. ಈಗ ನಿಮ್ ಕಾಲದ ಬರಗಾಲದಲ್ಲಿ ಎರಡು ಬೆಳೆ ತೆಗೆಯಕ್ಕಾಗಲೇ ಇಲ್ಲ ಅವರು. ಇವತ್ತು ಬಿತ್ತನೆಯ ದಿನ ನಾನು ಒಂದು ಈ ಒಂದು ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೇನೆ, ಇಲ್ಲಿ ಜಿ ಟಿ ದೇವೇಗೌಡರು ಕೂತಿದ್ದಾರೆ, ಇಲ್ಲಿ ನಮ್ಮ ನಾಯಕರುಗಳೆಲ್ಲ ಕೂತು ಚರ್ಚೆ ಮಾಡಿದಾಗ ಬಿತ್ತನೆ ಆಗ್ತಕ್ಕಂಥ ಸಂದರ್ಭ ಒಟ್ಟು ಕೊಡ್ತಾರೆ ನಮ್ಮ ಭಾಗದ ಮಂಡ್ಯದಲ್ಲಿ ಸಡನ್ ಆಗಿ ಯಾಕೆ ಸಮಯ ಫಿಕ್ಸ್ ಮಾಡಿದ್ರಿ, ಮುಂದಕ್ಕೆ ಹಾಕಬೇಕು ಅಂತಕ್ಕಂಥದ್ದು ಅವರ ಒಂದು ಭಾವನೆಗಳು. ಅದರ ಮೇಲೆ ನಾವು ಚರ್ಚೆ ಮಾಡಿದ್ದೇವೆ ಹೊರತು ಇದು ಮುಂದುವರೆದ್ರೆ ಮುಂದುವರೆದ ತಕ್ಷಣ ನಿಮ್ಗೆ ಅದೇ ಅನುಕೂಲ ಕಾಂಗ್ರೆಸ್ನವರಿಗೆ. ವಿಷಯ ಡೈವರ್ಟ್ ಮಾಡಿ ಬೇರೆ ಏನಾದರೂ ವಿಷಯ ಕೊಟ್ಟೋದ್ರೆ ನಾವು ಬಚಾವಾಗೋದು ಅನ್ನೋದು ಕಾಂಗ್ರೆಸ್ನವರ ಅವರಿಗೆ ಇರ್ತಕ್ಕಂಥದ್ದು. ಅದು ಇವತ್ತು ನಮ್ಮ ಕೊನೆಗೆ ಎರಡು ಪಕ್ಷಗಳ ಮುಖಂಡರು ಒಂದು ಚರ್ಚೆ ಮಾಡಿ ಇಲ್ಲ ಏನು ನಿಗದಿ ಆಗಿದೆ ಅದು ಮುಂದುವರಿಬೇಕು ಅಂತಕ್ಕಂಥದ್ದು ಒಟ್ಟಾರೆಯಾಗಿ ತೀರ್ಮಾನ ಮಾಡಿದ್ದೇವೆ ಹೊರತು ಯಾವುದೇ ರೀತಿ ಒತ್ತಡಗಳ ಮೇಲೆ ಇದಾಗಿಲ್ಲ. ಪ್ರಹ್ಲಾದ್ ಜೋಶಿ ಅವರಿದ್ದಾರೆ ಇಲ್ಲಿ, ಇಲ್ಲಿ ನಮ್ಮ ರಾಧಾಮೋಹನ್ ಅಗರ್ವಾಲ್ ಅವರು ಇದ್ದಾರೆ, ಮುಕ್ತವಾಗಿ ಚರ್ಚೆ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ವಿಜಯೇಂದ್ರ ಅವರು ಇದ್ದಾರೆ, ಮುಕ್ತವಾಗಿ ಚರ್ಚೆ ಮಾಡಿ ಈ ಕಾರ್ಯಕ್ರಮವನ್ನ ಸಿದ್ಧತೆಗಳನ್ನಾಗಿತ್ತು. ಮತ್ತೆ ಅದು ಮುಂದಕ್ಕೆ ಹೋದ್ರೆ ಈ ಕಾಂಗ್ರೆಸ್ ನಾಯಕರು ಅದನ್ನೇ ಇಟ್ಕೊಂಡು ಎಲ್ಲೆಲ್ಲಿ ದಾಖಲೆಗಳನ್ನ ತಿರುಚಿ ಜನಗಳ ಮನಸ್ಸನ್ನು ಬೇರೆ ಕಡೆ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಅಂತಕ್ಕಂಥ ದೃಷ್ಟಿ ಒಂದ್ ಕಡೆ, ಇದರ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತ ಹೇಳಿ ಕೇವಲ ಒಂದೇ ದಿನದಲ್ಲಿ ಬಿಜೆಪಿ ಮತ್ತು ನಮ್ಮ ಜೆಡಿಎಸ್ ಕಾರ್ಯಕರ್ತರು ಒಟ್ಟಾಗಿ ಇವತ್ತು ಒಂದು ಐತಿಹಾಸಿಕವಾದಂತಹ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ನಿಮ್ಮೆಲ್ಲರಿಗೆ ಎಲ್ಲಾ ಪಕ್ಷದ ಮುಖಂಡರ ಮುಖಾಂತರ ಅವರೆಲ್ಲರ ಪರವಾಗಿ ನಿಮಗೆ ನಮ್ಮ ಧನ್ಯವಾದ. ಯಾಕಂದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ ಇವತ್ತು ಈಗೇನೊಂದು ಉತ್ಸಾಹವನ್ನು ತುಂಬಿಕೊಂಡು ಬಂದಿದ್ದೀರಿ. ಇದು ಮೈಸೂರಿನ ಮುಟ್ಟೋವರೆಗೆ, ಮೈಸೂರಿನ ತಲುಪೋದವರೆಗೆ ಈ ಸರ್ಕಾರದ ಕರ್ಮಕಾಂಡಗಳು ಜನತೆಗೆ ತಲುಪ್ತಕ್ಕಂಥದ್ದಷ್ಟೇ ಅಲ್ಲ, ಈ ಸರ್ಕಾರದ ವಿಕೆಟ್ಗಳು ಕ್ಯಾಪ್ಟನ್ ಇಂದಲೇ ಪ್ರಾರಂಭ ಆಗಬೇಕು ಮೊದಲು. ಅದಕ್ಕೆ ಆ ನಿಟ್ಟಿನಲ್ಲಿ ನಿಮ್ಮ ಈ ಪಾದಯಾತ್ರೆಯ ಶಕ್ತಿ ಈ ಕರ್ನಾಟಕ ರಾಜ್ಯದಲ್ಲಿ ಜನಪರವಾದಂತಹ ಸರ್ಕಾರವನ್ನ ಮುಂದಿನ ದಿನಗಳಲ್ಲಿ ನಾವು ತರಲಿಕ್ಕೆ ಒಂದು ಒಗ್ಗಟ್ಟು, ಒಂದು ತಾಯಿಯ ಮಕ್ಕಳ ತರ ಎರಡು ಪಕ್ಷಗಳನ್ನು ಹೋರಾಟವನ್ನ ಮುಂದುವರಿಸಬೇಕು ಅಂತಕ್ಕಂಥದ್ದು ನಾವೇ ಪಣ ತೊಟ್ಟಿದ್ದೇವೆ. ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಇವತ್ತು ನಿಮ್ಮಗಳ ಒಂದು ಶ್ರಮ, ಈ ನಾಡಿನ ಜನತೆಯ ಒಂದು ಕಲ್ಯಾಣಕ್ಕೆ ಈ ಪಾದಯಾತ್ರೆ, ಈ ಪಾದಯಾತ್ರೆ ಯಶಸ್ಸುಗೊಳಿಸ್ತಕ್ಕಂಥದ್ದಕ್ಕೆ ನಾಡಿನ ಹಲವಾರು ಭಾಗದಿಂದ ಕಾರ್ಯಕರ್ತರು ಸಹ ಇವತ್ತು ಮುಂದಿನ ಎಂಟು ಒಂಬತ್ತು ದಿನಗಳ ಕಾಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ಆ ತಾಯಿ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಸಲ್ಲಿಸಿ ನಿಮಗೆ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ.